ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಮಗನ ಮದುವೆ ಮಾಡಿದ ಮುಖೇಶ್ ಅಂಬಾನಿಯ ಕಂಪನಿ ಈಗ ಸುದ್ದಿಯಲ್ಲಿರೋದು ಯಾಕೆ ಗೊತ್ತಾ? ದೇಶದಲ್ಲೇ ಅತಿ ಹೆಚ್ಚು ಉದ್ಯೋಗಿಗಳನ್ನ ಮನೆಗೆ ಕಳಿಸಿದ ಕಂಪನಿ ಅನ್ನೋ ಕುಖ್ಯಾತಿಯ ಕಾರಣಕ್ಕೆ. ಐದನೇ ಅತಿದೊಡ್ಡ ಆರ್ಥಿಕತೆ ಎನ್ನಲಾಗುವ ನಮ್ಮಲ್ಲಿ ರಿಟೇಲ್ ವಲಯ ಭಾರೀ ಸಂಕಟಕ್ಕೆ ಈಡಾಗಿದೆಯಾ? ರಿಲಯನ್ಸ್, ಟಾಟಾದಂತಹ ಕಂಪನಿಗಳು ಉದ್ಯೋಗಿಗಳನ್ನ ದೊಡ್ಡ ಪ್ರಮಾಣದಲ್ಲಿ ವಜಾಗೊಳಿಸ್ತಿರೋದು ಯಾಕೆ? Mukesh Ambani ಕಂಪನಿ ದೇಶದ ಅತಿದೊಡ್ಡ ಕಂಪನಿ ಮಾತ್ರವಲ್ಲದೆ ಉದ್ಯೋಗಿಗಳನ್ನ ಮನೆಗೆ ಕಳಿಸೋದ್ರಲ್ಲೂ ನಂಬರ್ ಒನ್ ಆಗಿರೋದು ಯಾಕೆ? ಇದೆಲ್ಲವೂ ಎಲ್ಲಿಗೆ ಮುಟ್ಲಿದೆ? ಆರ್ಥಿಕತೆ ಮೇಲೆ ಯಾವ ಬಗೆಯ ಹೊಡೆತ ಇದರಿಂದ ಬೀಳಲಿದೆ? ಹೇಳ್ಕೊಳ್ಳೋದಕ್ಕೆ ಜಗತ್ತಿನ ಐದನೇ ಅತಿದೊಡ್ಡ ಆರ್ಥಿಕತೆ ನಮ್ದು. ಆದ್ರೆ ಕಾಡ್ತಿರೋ ನಿರುದ್ಯೋಗ, ಕೆಲಸ ಕಳೆದುಕೊಳ್ತಾರೆ ಇರೋರ ಕಷ್ಟ ಮುಗಿಯದ ಕಥೆಯಾಗಿದೆ. ಸಣ್ಣ ಸಣ್ಣ ಉದ್ಯಮಗಳು ಮಾತ್ರ ಅಲ್ಲ, ದೊಡ್ಡ ದೊಡ್ಡ ಕಮಾಯಿ ಇರುವ ಕಂಪನಿಗಳೇ ಉದ್ಯೋಗಿಗಳನ್ನ ಮುಲಾಜಿಲ್ದೆ ಮನೆಗೆ ಕಳಿಸ್ತಿವೆ. ಅನೇಕ ಪ್ರಮುಖ ಕಂಪನಿಗಳಲ್ಲಿ ವಜಾಗೊಳ್ತಿರುವ ಉದ್ಯೋಗಿಗಳ ಸಂಖ್ಯೆ ಹೆಚ್ಚುತ್ತಾನೇ ಇದೆ. ಟಾಟಾ ಸಮೂಹ, ಅಂಬಾನಿ ಸಮೂಹಗಳು ಇದೇ ಕೆಲಸ ಮಾಡ್ತಿವೆ. ರಿಟೇಲ್ ವಲಯದಲ್ಲಿ ಸಾವಿರಾರು ಉದ್ಯೋಗಿಗಳು ಕೆಲಸ ಕಳೆದುಕೊಂಡಿರುವುದಾಗಿ ವರದಿಯೊಂದು ಹೇಳ್ತಿದೆ. ಉದ್ಯೋಗಿಗಳನ್ನ ವಜಾಗೊಳಿಸ್ತಿರುವ ಕಂಪನಿಗಳಲ್ಲಿ ರಿಲಯನ್ಸ್, ಟಾಟಾ, ರೇಮಂಡ್, ಸ್ಪೆನ್ಸರ್ನಂತಹ ಪ್ರತಿಷ್ಠಿತ ಕಂಪನಿಗಳು ಸೇರಿವೆ. ಕಳೆದ ಹಣಕಾಸು ವರ್ಷದಲ್ಲಿ ಇವೆಲ್ಲವೂ ಸಾವಿರಾರು ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದಿರೋದಾಗಿ ವರದಿಗಳಿದೆ. ಯಾಕೆ ಈ ವಲಯದಲ್ಲಿ ಕಂಪನಿಗಳು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗಿಗಳನ್ನ ವಜಾಗೊಳಿಸ್ತಿವೆ? ಇದರಿಂದ ಆರ್ಥಿಕತೆ ಮೇಲಾಗುವ ಪರಿಣಾಮಗಳೇನು? ಕಂಪನಿಗಳ ಒಳಗೇನೋ ತಳಮಳ, ಅಲ್ಲೋಲ ಕಲ್ಲೋಲ ಆಗ್ತಿದೆ ಅಂತಂದ್ರೆ ಮೊದಲ ಏಟು ತಿನ್ನೋರು ಉದ್ಯೋಗಿಗಳು. ಯಾರದ್ದೇ ಕೆಲಸ ಯಾವುದೇ ಹಂತದಲ್ಲಿ ಹೋಗಬಹುದಾದ ಅನಿಶ್ಚಿತತೆ ತಲೆದೋರಿ ಕೆಲವು ವರ್ಷಗಳೇ ಆದ್ವು. ಕಳೆದ ಆರ್ಥಿಕ ವರ್ಷದಲ್ಲಿ ರಿಟೇಲ್ ವಲಯದಲ್ಲಿ ಸಾವಿರಾರು ಲೆಕ್ಕದಲ್ಲಿ ಉದ್ಯೋಗಿಗಳ ಕೆಲಸ ಹೋಗಿದೆ. ಎಕನಾಮಿಕ್ ಟೈಮ್ಸ್ ವರದಿಯೊಂದರ ಪ್ರಕಾರ ಕಳೆದ ಆರ್ಥಿಕ ವರ್ಷದಲ್ಲಿ ರಿಟೇಲ್ ವಲಯವೊಂದರಲ್ಲೇ ಐವತ್ತೆರಡು ಸಾವಿರ ಉದ್ಯೋಗಿಗಳು ಕೆಲಸ ಕಳ್ಕೊಂಡಿದ್ದಾರೆ. ರಿಲಯನ್ಸ್, ಟಾಟಾ ಸಮೂಹದ ಟೈಟನ್, ರೇಮಂಡ್, ಸ್ಪೆನ್ಸರ್ಸ್ ಮೊದಲಾದ ಕಂಪನಿಗಳಲ್ಲಿ ವಜಾಗೊಂಡವರಲ್ಲಿ ಖಾಯಂ ಉದ್ಯೋಗಿಗಳು ಮಾತ್ರವಲ್ಲದೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವವರು ಸೇರಿದ್ದಾರೆ. ದೇಶದಲ್ಲಿ ಜನರಿಗೆ ಅತಿ ಹೆಚ್ಚು ಉದ್ಯೋಗ ನೀಡುವ ರಿಟೇಲ್ ವಲಯದಲ್ಲಿ ಹೀಗೇಕಾಗ್ತಿದೆ ಅನ್ನೋದು ಚಿಂತೆಯ ವಿಷಯವಾಗಿದೆ. ಹಾಗಾದ್ರೆ ಯಾವ ಕಂಪನಿಗಳು ಎಷ್ಟು ಉದ್ಯೋಗಿಗಳನ್ನ ವಜಾಗೊಳಿಸಿವೆ ಅಂತ ನೋಡೋದಾದ್ರೆ, ದೇಶದ ಅತಿ ಶ್ರೀಮಂತ ಉದ್ಯಮಿ ಮುಖೇಶ್ ಅಂಬಾನಿಯವರ Reliance Industries ಲಿಮಿಟೆಡ್ ಉದ್ಯೋಗಿಗಳನ್ನ ವಜಾಗೊಳಿಸೋದ್ರಲ್ಲೂ ಮೊದಲ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಆರ್ಥಿಕ ವರ್ಷದಲ್ಲಿ ರಿಲಯನ್ಸ್ ತನ್ನ ಉದ್ಯೋಗಿಗಳ ಸಂಖ್ಯೆಯಲ್ಲಿ ನಲವತ್ತೆರಡು ಸಾವಿರ ಕಡಿತ ಮಾಡಿದೆ. ಮಾರುಕಟ್ಟೆ ಮೌಲ್ಯ ನೋಡಿಕೊಂಡ್ರೆ ರಿಲಯನ್ಸ್ ದೇಶದ ಅತಿದೊಡ್ಡ ಕಂಪನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಿಲಯನ್ಸ್ ಉದ್ಯೋಗಿಗಳ ಸಂಖ್ಯೆ ಮೂರು ಲಕ್ಷ ನಲವತ್ತೇಳು ಸಾವಿರ ಮುನ್ನೂರ ಅರವತ್ತೆರಡಿದೆ. ಒಂದು ವರ್ಷದ ಹಿಂದೆ ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರ ನಾನೂರರಷ್ಟಿತ್ತು. ಹೆಚ್ಚಿನ ಉದ್ಯೋಗಿಗಳನ್ನ ತೆಗೆದಿರೋದು ರಿಟೇಲ್ ಉದ್ಯಮ ವಿಭಾಗದಿಂದ ಅನ್ನೋದು ಗೊತ್ತಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡು ಲಕ್ಷ ಏಳು ಸಾವಿರದ ಐನೂರ ಐವತ್ತೆರಡು ಉದ್ಯೋಗಿಗಳು ಈ ವಿಭಾಗದಲ್ಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎರಡು ಲಕ್ಷದ ನಲವತ್ತೈದು ಸಾವಿರದ ಐನೂರು ಉದ್ಯೋಗಿಗಳು ಈ ವಿಭಾಗದಲ್ಲಿದ್ದರು. ಸುಮಾರು ಮೂವತ್ತೆಂಟು ಸಾವಿರ ಉದ್ಯೋಗಿಗಳು ಕೆಲಸವನ್ನ ಕಳ್ಕೊಂಡಿದ್ದಾರೆ. ಇನ್ನು ಟಾಟಾ ಸಮೂಹದ ಟೈಟಾನ್ ಕೂಡ ಉದ್ಯೋಗಿಗಳನ್ನ ವಜಾಗೊಳಿಸಿದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆರ್ಥಿಕ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟೈಟಾನ್ ಉದ್ಯೋಗಿಗಳ ಸಂಖ್ಯೆಯಲ್ಲಿ ಎಂಟು ಸಾವಿರದ ಐನೂರ ಅರವತ್ತೊಂಬತ್ತಷ್ಟು ಕಡಿತ ಆಗಿದೆ. ಅಂದ್ರೆ ಅವರನ್ನ ಕೆಲಸದಿಂದ ತೆಗೆಯಲಾಗಿದೆ. ಅಲ್ಲಿ ಈಗ ಉದ್ಯೋಗಿಗಳ ಸಂಖ್ಯೆ ಹದಿನೇಳು ಸಾವಿರದ ಐನೂರ ಮೂವತ್ತೈದಕ್ಕೆ ಕುಸಿದಿದೆ. ಪೇಜ್ ಕಂಪನಿಯಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳ ಸಂಖ್ಯೆ ಕಳೆದ ಮಾರ್ಚ್ನಲ್ಲಿ ಕೊನೆಗೊಂಡಿರುವ ಆರ್ಥಿಕ ವರ್ಷದಲ್ಲಿ ಇಪ್ಪತ್ತೆರಡು ಸಾವಿರದ ಐನೂರ ಅರವತ್ನಾಲ್ಕಕ್ಕೆ ಕುಸಿದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷಕ್ಕೆ ಹೋಲಿಸಿದ್ರೆ ನಾಲ್ಕು ಸಾವಿರದ ಇನ್ನೂರ ಹದಿನೇಳು ಉದ್ಯೋಗಿಗಳು ಕಡಿಮೆಯಾಗಿದ್ದಾರೆ. ಈ ಎಲ್ಲ ಕಂಪನಿಗಳಿಂದ ವಜಾಗೊಂಡವರ ಸಂಖ್ಯೆ ಐವತ್ತೆರಡು ಸಾವಿರ. ಆದರೆ ಕೆಲವೆಡೆ ಉದ್ಯಮದ ವಿಸ್ತರಣೆ, ಉದ್ಯೋಗಿಗಳನ್ನ ಹೊಸದಾಗಿ ನೇಮಕ ಮಾಡಿಕೊಳ್ಳೋದು ಕಾಣಿಸ್ತಾ ಇದೆ. ಟಾಟಾ ಗ್ರೂಪ್ನ ಟ್ರೆಂಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಉದ್ಯೋಗಿಗಳ ಸಂಖ್ಯೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಹದಿನಾರಿತ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅದು ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೈದಕ್ಕೆ ಏರಿದೆ. ಡಿಮಾರ್ಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಉದ್ಯೋಗಿಗಳ ಸಂಖ್ಯೆ ಅರವತ್ತು ಸಾವಿರದ ಒಂಬೈನೂರ ಒಂದಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ಮೂರು ಸಾವಿರದ ಒಂಬೈನೂರ ಮೂವತ್ತೆರಡಕ್ಕೆ ಏರಿದೆ. ವಿಮಾರ್ಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಉದ್ಯೋಗಿಗಳ ಸಂಖ್ಯೆ ಒಂಬತ್ತು ಸಾವಿರದ ಮುನ್ನೂರ ಮೂವತ್ತ್ಮೂರಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಸಾವಿರದ ಒಂಬೈನೂರ ಮೂವತ್ತೈದಕ್ಕೆ ಏರಿದೆ. ಜುಬಿಲೆಂಟ್ನಲ್ಲಿ ಉದ್ಯೋಗಿಗಳ ಸಂಖ್ಯೆ ಮೂವತ್ತೆರಡು ಸಾವಿರದ ಏಳ್ನೂರ ಐವತ್ತೆರಡು ಇದ್ದಿದ್ದು ಮೂವತ್ನಾಲ್ಕು ಸಾವಿರದ ನೂರ ಇಪ್ಪತ್ತಕ್ಕೆ ಏರಿಕೆಯಾಗಿದೆ. ಹಾಗಾದ್ರೆ ರಿಟೇಲ್ ವಲಯದಲ್ಲಿನ ಕುಸಿತಕ್ಕೆ ಕಾರಣ ಏನು? ಇದಕ್ಕೆ ಮುಖ್ಯ ಕಾರಣ ಬೆಲೆ ಏರಿಕೆ. ಬೆಲೆ ಏರಿಕೆ ಕಾರಣದಿಂದಾಗಿ ಜನ ಲಕ್ಸುರಿ ವಸ್ತುಗಳ ಖರೀದಿಯನ್ನ ಕಡಿಮೆ ಮಾಡಿದ್ರು. ದೇಶದಲ್ಲಿನ ಚಿಲ್ಲರೆ ಮಾರಾಟ ಶೇಕಡ ನಾಲ್ಕರಷ್ಟು ಕುಸಿದಿದೆ. ರಿಲಯನ್ಸ್ನಲ್ಲಿ ಉದ್ಯೋಗಿಗಳ ವಜಾಕ್ಕೆ ಮುಖ್ಯ ಕಾರಣ ಅದು ಅನೇಕ ಕಡೆ ತನ್ನ ಸ್ಟೋರ್ಗಳನ್ನು ಮುಚ್ಚಿರೋದು. ವಹಿವಾಟು ಕಡಿಮೆ ಇದ್ದ ಕಾರಣ ಅದು ಅಂತಹ ಅನೇಕ ಸ್ಟೋರ್ಗಳನ್ನು ಮುಚ್ಚಿತು. ಇನ್ನು ಪ್ರತಿಭಾವಂತರ ಕೊರತೆಯಂತೂ ಉದ್ಯಮಗಳನ್ನ ಕಾಡ್ತಿದೆ ಅಂತಾನೆ ಹೇಳಲಾಗ್ತಿದೆ. ಕೌಶಲ್ಯ ಇರೋರನ್ನ ನೇಮಕ ಮಾಡ್ಕೊಳ್ಳೋದಕ್ಕೆ ಯೂನಿವರ್ಸಿಟಿಗಳ ಜೊತೆ ಸಹಯೋಗ ಹೊಂದುವ ಯತ್ನದಲ್ಲೂ ಅನೇಕ ಕಂಪನಿಗಳು ತೊಡಗಿವೆ. ಅನೇಕ ಕಂಪನಿಗಳು ಬಿಸ್ನೆಸ್ ನಿಲ್ಲಿಸಿದ ಪರಿಣಾಮವಾಗಿಯೂ ಉದ್ಯೋಗಿಗಳ ಸಂಖ್ಯೆಯಲ್ಲಿ ಕಡಿತ ಮಾಡಿವೆ. ಹೀಗೆ ಉದ್ಯೋಗಗಳ ಕಡಿತದಿಂದಾಗಿ ಉಂಟಾಗುವ ಸಾಮಾಜಿಕ ಪರಿಣಾಮಗಳು ಆತಂಕ ಹುಟ್ಟಿಸುತ್ತೆ. ಈಗಾಗಲೇ ಜನ ಬಡತನ ಮತ್ತು ನಿರುದ್ಯೋಗದಿಂದ ಕಂಗೆಡ್ತಿದ್ದಾರೆ, ಅದು ಮತ್ತಷ್ಟು ಹೆಚ್ಚುತ್ತೆ. ಉತ್ಪಾದನೆ ಕಡಿತದಿಂದಾಗುವ ಆರ್ಥಿಕ ಪರಿಣಾಮಗಳು, ತೆರಿಗೆ ಕಡಿತದಂಥ ಸನ್ನಿವೇಶದಿಂದಾಗಿ ಸರ್ಕಾರದ ಮೇಲೆ ಆಗುವ ಪರಿಣಾಮಗಳು ಮತ್ತೊಂದು ಕಡೆ. ಅಂತಿಮವಾಗಿ ಎಲ್ಲವೂ ಆರ್ಥಿಕತೆಗೆ ಏಟ್ಕೊಡೋ ಸಂಗತಿಗಳಾಗೇ ಬೆಳೀತಿವೆ.